ಫಸ್ಟು ನನ್ನ ವೃತ್ತಿ ಶಿಕ್ಷಕರು, ಮತ್ತು ಸಮಾಜ ಸೇವಕರು, ಎನ್ ಸಿ ಪಿ ಪಕ್ಷದ ಜಿಲ್ಲಾಧ್ಯಕ್ಷರು ಮತ್ತು ಈ ಕೋಲಾರ ತಾಲೂಕಿನ ಕೋಲಾರ ತಾಲೂಕಿನ ಎಮ್ ಎಲ್ ಎ ಆಕಾಂಕ್ಷಿ. ನಾನು ಕೂಡ ನಿಮ್ಮ ಥರನೇ ಸಾಮಾನ್ಯ ಮನುಷ್ಯ.
ಮತ್ತು ನಮ್ಮ ಸಂಘಟನೆಯ ಮೆಂಬರ್.
ಮತ್ತು ಮತ್ತು ಈ ಸಂಘಟನೆಯಲ್ಲಿ ನಾನು ಒಂದು ವರ್ಷದಿಂದ ಇದ್ದೀನಿ, ಸಕ್ರಿಯವಾಗಿ ಪಾಲ್ಗೊಳ್ತಾ ಇದ್ದೀನಿ, ಎಲ್ಲ ಮೀಟಿಂಗ್ಗಳಿಗೂ ಬರ್ತಾ ಇದ್ದೀವಿ. ನಮ್ಮ ರಾಜೇಶ್ ಸರ್ ಅವರ ಅಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲ ಸರಿಯಾಗಿ ನಡ್ಕೊಂಡು ಹೋಗ್ತಾ ಇದೆ. ಅವರು ಎಲ್ಲರೂ ಯಾರನ್ನು ಕೋಲಾರಲ್ಲಿ ಕೇಳಿದ್ರು ಅವ್ರ ಹೆಸರು ಹೇಳ್ತಾರೆ. ನಾನು ಕರವೇದಲ್ಲಿದ್ದೀನಿ ಅಂತಂದರೆ ಚೆನ್ನೆ ರಾಜೇಶ್ ಅವರ ಅಂತ ಅನ್ನುವ ಮಟ್ಟಕ್ಕೆ ಬಂದಿದ್ದಾರೆ. ಅವ್ರಿಗೆ ಗೊತ್ತು ಅವ್ರಿಗೆ ಗೊತ್ತಿಲ್ಲದೆ ಇರೋರಿಲ್ಲ, ಅವ್ರಿಗೆ ಗೊತ್ತಿಲ್ಲದೆ ಇರೋರು ಯಾರಿಗೂ ಇಲ್ಲ ಈ ತಾಲೂಕಲ್ಲಿ. ಮತ್ತು ಮಾಲೂರು ತಾಲೂಕಲ್ಲಿ ಕೂಡ ಅವರು ಒಳ್ಳೆಯ ಹೆಸರಿಟ್ಕೊಂಡಿದ್ದಾರೆ. ಈ ಒಂದು ಕರವೇದಲ್ಲಿ ನನಗೆ ಜಿಲ್ಲಾಧ್ಯಕ್ಷನಾಗಿ ಸ್ಥಾನ ಕೊಟ್ಟಿದ್ದಕ್ಕೆ ನಾನು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಮತ್ತು ಜಿಲ್ಲಾ ಉಪಾಧ್ಯಕ್ಷರನ್ನು ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಮತ್ತು ಈ ಒಂದು ನಮಗೆ ಸಾರ್ ಹೇಳೋರು, ಬೇರೆ ಸಂಘಟನೆಗಳಲ್ಲಿ ನಾನು ಪಾಲ್ಗೊಂಡು ಯಾಕಂದರೆ ನನ್ನನ್ನು ಗೆಸ್ಟಾಗಿ ಕರೀತಾರೆ ಅಷ್ಟೇ, ಅಲ್ಲಿ ಯಾವುದೇ ಪದಾಧಿಕಾರಿ ಅಂತ ಅನೌನ್ಸ್ ಮಾಡೋದಿಲ್ಲ, ಸಮಾಜ ಸೇವಕ ಅಂತ ಕರೀತಾರೆ. ನಾನು ಒಬ್ಬ ಅಭ್ಯರ್ಥಿ ಆಗಿರೋದ್ರಿಂದ ನಾನು ಎಲ್ಲ ಕಡೆ ಹೋಗ್ಬೇಕಾಗಿರೋ ಹೋಗ್ಬೇಕಾಗಿರೋದ್ರಿಂದ ನಾನು ನಿಮಗೆ ಮೊದಲೇ ತಿಳಿಸ್ತಾ ಇದ್ದೀನಿ. ಯಾಕಂದರೆ ಒಬ್ಬ ಅಭ್ಯರ್ಥಿ ಆಗಿ ಯಾರು ಕರೆದ್ರೂ ನಾವು ಹೋಗ್ಬೇಕು, ಆದರೆ ಒಂದು ಸಂಘಟನೆಯಲ್ಲಿ ಇರಬೇಕು. ನಾನು ಈ ಸಂಘಟನೆಯಲ್ಲೇ ಇರ್ತೀನಿ, ಬೇರೆ ಸಂಘಟನೆಗೆ ಸೇರೋದಿಲ್ಲ. ಕರೀತಾರೆ, ಆದರೆ ನಾನು ಹೋಗಿಲ್ಲ. ಮತ್ತು ಸಂಘಟನೆ ಪಕ್ಷವನ್ನು ಬೆಳೆಸುತ್ತೆ, ಪಕ್ಷ ಸಂಘಟನೆಯನ್ನು ಬೆಳೆಸೋದಿಲ್ಲ. ಯಾವುದೇ ಪಕ್ಷ, ಈಗ ಬಿ ಜೆ ಪಿ ನೋಡಿ ಸಂಘಟನೆ ಇದ್ದಾರೆ, ಎಲ್ಲ ಸಂಘಟನೆಗಳು ಸಪೋರ್ಟ್ ಮಾಡಿದ್ರೆ ಪಕ್ಷಗಳು ಬೆಳೆಯೋದು. ನಾನು ಈ ಪಕ್ಷದಲ್ಲಿದ್ದೀನಿ, ಈ ಸಂಘಟನೆ ನನಗೆ ಸಪೋರ್ಟವಾಗಿದ್ದರೆ ನಾನು ಕೂಡ ಎಲ್ಲ ಜನರಿಗೆ, ಸಾಮಾನ್ಯ ಜನರಿಗೆ, ವಿದ್ಯಾರ್ಥಿಗಳಿಗೆ, ಬಡವರಿಗೆ ಸಹಾಯ ಮಾಡಕ್ಕೆ ಬರ್ತಾ ಇದ್ದೀನಿ. ಯಾಕಂದರೆ ಒಂದು ಕಾಲು ಲಕ್ಷ ಸಂಬಳ ನನಗೆ ಈ ತಾಲೂಕು ಇ ಸಿ ಒ, ಅವೆರಡೂ ಬಿಟ್ಟು ಜನರ ಸೇವೆಗಾತ್ರ ಬರ್ತಾ ಇದ್ದೀನಿ. ನನಗೋಸ್ಕರ ಅಲ್ಲ, ಮಕ್ಕಳಿಗೋಸ್ಕರ, ಮುಂದಿನ ಜನ್ರೇಷನ್ಗೋಸ್ಕರ ನಾನು ಬರ್ತಾ ಇದ್ದೀನಿ. ನಿಮ್ಮೆಲ್ಲ ಸಹಕಾರ ಇದ್ದರೆ ನಾನು ಏನೂ ಕೇಳಲ್ಲ, ಈ ಒಂದು ನನಗೆ ಸಹಾಯ ಮಾಡಿ ನನ್ನ ಸೇವೆಯನ್ನು ಪಡ್ಕೊಳ್ಳೋಕ್ಕೆ ನೀವು ಸಿದ್ಧರಾಗಿ ಅಂತ ಹೇಳ್ತೀನಿ ಅಷ್ಟೇ. ಮತ್ತು ಸಂಘಟನೆಯಲ್ಲಿ ಬಲವಿದೆ. ಯಾಕೆಂತಂದರೆ ಒಂದು ದಾರ ತಗೊಳ್ಳಿ, ಹಿಂಗಂದ್ರೆ ಕಿತ್ತೋಗುತ್ತೆ. ಎರಡು ದಾರ ಕಿತ್ಕೊಳ್ಳಿ, ಎರಡು ಜೋರಾಗಿ ಕಿತ್ತರೆ ಕಿತ್ತೋಗುತ್ತೆ. ಮೂರು ದಾರ, ನಾಲ್ಕು ದಾರ, ಐದು ದಾರ ಹಿಂಗೆ ಸುತ್ಕೊಂಡು ಬರ್ತಾ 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 ಇದ್ದರೆ ನೀವು ಲಾರಿಯನ್ನು ಎಳ್ಕೊಂಡು ಹೋಗ್ಬೋದು, ಟ್ರೈನ್ ಕೂಡ ಎಳ್ಕೊಂಡು ಹೋಗ್ಬೋದು. ಅಂದರೆ ಜಾಸ್ತಿ ದಾರಗಳು ಸೇರ್ಕೋಬೇಕು. ಸಂಘಟನೆ ಜಾಸ್ತಿ ಆದಷ್ಟು ಬಲ ಜಾಸ್ತಿ ಆಗುತ್ತೆ. ಬಲ ಜಾಸ್ತಿ ಆದಷ್ಟು ನಾವು ಯಾವುದೇ ಗುರಿಯನ್ನು ಯಾವುದೇ ಗುರಿಯನ್ನು ನಾವು ಸಾಧಿಸಬಹುದು. ಮರವನ್ನು ಕೂಡ ಹಗ್ಗ ಕಟ್ಟಿ ಎಳಿತೀವಿ. ಎಂಥ ಹಗ್ಗ ಕಟ್ತೀವಿ? ದೊಡ್ಡದು ಕಟ್ತೀವಿ, ಬಲ ಇರಬೇಕು.
ಅಲ್ವಾ? ಈ ಥರ ನಮ್ಮ ಕಾರುಗಳು ಹೆಚ್ಚಾಗ್ತಾ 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 ಬಲ ಹೆಚ್ಚಾಗಿ ಇಡೀ ಕರ್ನಾಟಕದಲ್ಲಿ ನಮ್ಮ ಸಂಘಟನೆ, ನಮ್ಮ ಸಂಘಟನೆ ಹೆಸರು ಹೇಳಿದ್ರೆ ಸಾಕು. ನಾನು ನಿಜ ಒಂದು ಉದಾಹರಣೆ ಕೊಡ್ತಾ ಇದ್ದೀನಿ ನೋಡಿ. ಬೆಂಗಳೂರಿಗೆ ಹೋಗಿದ್ದೆ ಕಾರಲ್ಲಿ, ಪೊಲೀಸ್ ಹಿಡ್ಕೊಂಡ್ರು. ಅದೇನೋ ಅದಕ್ಕೆ ಮುಂಚೆ ಒಂದೇನೋ ಗಲಾಟೆ ಆಗಿತ್ತು. ಅಲ್ಲಿಂದ ಅಲ್ಲಿ ಹೋಗೋಷ್ಟೊತ್ತಿಗೆ ಪೊಲೀಸ್ ಹಿಡ್ಕೊಂಡ್ರು, ಫೈನ್ ಅಂದರು. ನಾನು ಕ ತಪ್ಪು ಮಾಡಿದ್ದೀನಿ, ಕಟ್ಟಲೇಬೇಕಲ್ಲ ಏನು ಸರ್. ಬೆಂಗಳೂರಿಗೆ ಹೋದ ಕಾರಲ್ಲಿ ಒಂದು ಸ್ವಲ್ಪ ಕ್ಲಾಸ್ ಆಯಿತು, ಇನ್ನು ಸ್ವಲ್ಪ ಮುಂದಕ್ಕೆ ಹೋದ ಪೊಲೀಸ್ ಹಿಡ್ಕೊಂಡ್ರು. ಸರ್, ನಾನು ತಪ್ಪು ಹೇಳ್ತಾ ಇದ್ದೀನಿ, ತಪ್ಪು ಮಾಡಿದ್ದೀನಿ, ಫೈನ್ ಅಂದರು. ಕೊಟ್ಟ ತಕ್ಷಣ ಅದ್ರ ಜೊತೆಯಲ್ಲಿ I D card ಬಂತು, ನಮ್ಮ I D card ಬಂತು. I D card ಬಂದ ತಕ್ಷಣ ಸರ್ ತಪ್ಪಾಗಿ ಇಸ್ಕೊಂಡಿದ್ದೆ, ತಗೊಳ್ಳಿ ಸರ್, ತಗೊಳ್ಳಿ ಸರ್ ಅಂತ. ಅದಕ್ಕೆ ಸಂಘಟನೆಗಿರುವ ಬೆಲೆ ಬೇರೆಯವ್ರಿಗಿದ್ರೆ ಕೊಡ್ತಾ ಇರಲಿಲ್ಲ. ಮತ್ತೆ ನಾನು ತಗೊಂಡಿಲ್ಲ. ಯಾಕೆಂತಂದರೆ ನಾನು ಕರವೇನಲ್ಲಿ ಇರಬಹುದು, ನಾನು ಅದನ್ನು ಉಪಯೋಗಿಸ್ಕೊಳ್ಳೋಕ್ಕಲ್ಲ ಇರೋದು, ನಿಮಗೊಂದು ಸಹಾಯ ಮಾಡುತ್ತೆ. ನೀವು ತಪ್ಪು ಮಾಡಿದ್ರೆ ಐನೂರು ರೂಪಾಯಿ ತಗೊಳ್ಳಿ, ಬಿಲ್ ಕೊಡಿ. ಮತ್ತೆ ನಾನು ಬಿಲ್ ತಗೊಂಡು ಹೋದೆ, ಅವ್ರು ಕೂಡ ಅಪ್ರಿಷಿಯೇಟ್ ಮಾಡಿದ್ರು. ಯಾಕಂತಂದ್ರೆ ನಾನು ತಪ್ಪು ಮಾಡಿದ್ರೆ ಕಟ್ಟಲೇಬೇಕು. ಅಂದರೆ ನಮ್ಮನ್ನು ಯಾ ಎಲ್ಲೇ ಆಗಲಿ ಎಲ್ಲೇ ಹೋದರೂ ಎಂಥ ಸಂಕಷ್ಟದಲ್ಲಿದ್ರೂ ನಮ್ಮನ್ನು ರಕ್ಷಣೆ ಮಾಡೋದಕ್ಕೆ ಒಂದು ಸಂಘಟನೆ ಇರುತ್ತೆ, ಮತ್ತು ನಮ್ಮ ಐಡೆಂಟಿ ಕಾರ್ಡ್ ಇರುತ್ತೆ. ಇವಿದ್ದರೆ ನಮಗೂ ರೆಸ್ಪೆಕ್ಟ್ ಇರುತ್ತೆ. ಸಂಘಟನೆಯಲ್ಲಿ ಸೇರಿಕೊಳ್ಳುವುದು ಇದಕ್ಕೋಸ್ಕರ, ನಮ್ಮ ಬೆಲೆಯನ್ನು ಹೆಚ್ಚಿಸ್ಕೊಳ್ಳೋಕ್ಕೋಸ್ಕರ, ಸಮಾಜದಲ್ಲಿ ಬೆಲೆಯನ್ನು ಪಡ್ಕೊಳ್ಳೋದಕ್ಕೋಸ್ಕರ, ಇದಕ್ಕೋಸ್ಕರ ನಾವು ಸಂಘಟನೆಯಲ್ಲಿ ಕಟ್ಟಬೇಕು. ಈಗ ಹಾಡನ್ನು ಹಾಡು ಹಾಡ್ತೀನಿ, ಆಯಿತಾ? ಜಾಸ್ತಿ ಮಾತಾಡಿದ್ರೆ ಜಾಸ್ತಿ ಆಗುತ್ತೆ. ಒಂದು ಹೊಸ ಪ್ರಾಕ್ಟೀಸ್ ಮಾಡಿದ್ದೀನಿ, ಸುಮಾರು ಹಾಡುಗಳು ಹಾಡ್ತೀನಿ ನಾನು. ಮಂದಾರ ಪುಷ್ಪವು ನೀನು, ಸಿಂಧೂರ ಪ್ರತಿಮೆಯು ನೀನು, ಮಂದಾರ ಪುಷ್ಪವು ನೀನು, ಸಿಂಧೂರ ಪ್ರತಿಮೆಯು ನೀನು, ಗಂಧರ್ವ ಗಾನವಾಣಿ ರಾಣಿ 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 ಎಂದೋ ಮೆಚ್ಚಿದೆ ನಾನು, ಎಂದೋ ಮೆಚ್ಚಿದೆ ನಾನು. ಆ ಆ ಆ ಮುಂಜಾನೆ ಹೊನ್ನಿನ ಕಿರಣ, ಮುಚ್ಚಿಟ್ಟ ತಾವರೆ ವದನ, ಮುಂಜಾನೆ ಹೊನ್ನಿನ ಕರಣ, ಮುಚ್ಚಿಟ್ಟ ತಾವರೆ ವದನ, ರಾಣಿ ರಾಣಿ ನಿನ್ ನಿನ ನಿನ ಜಿಂಕೆ ಕಣ್ಣ ನಿನ ಜಿಂಕೆ ಕಣ್ಣ ಜಿಗಿಲಾಟದಲ್ಲಿ ತೂರಾಡಿ ತೂಗಿ ಹೋದೆ, ರಾಣಿ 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 ಎಂದೋ ಮೆಚ್ಚಿದೆ ನಾನು, ನಿನ್ನ ಎಂದೋ ಮೆಚ್ಚಿದೆ ನಾನು. ಮಂದಾರ ಪುಷ್ಪವು ನೀನು, ಸಿಂಧೂರ ಪ್ರತಿಮೆಯು ನೀನು, ಗಂಧರ್ವ ಗಾನವಾಣಿ ರಾಣಿ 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 ಎಂದೋ ಮೆಚ್ಚಿದೆ ನಾನು, ಎಂದೋ ಮೆಚ್ಚಿದೆ ನಾನು. ಇನ್ನು ಪೂರ್ತಿ ಹಾಡಿದೆ, ಸಮಯವಿಲ್ಲ.